ಬಂಧುಗಳೇ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಇವತ್ತು ನಿಮ್ಮ ಮುಂದೆ ಇಡ್ತಿರೋ ಈ ಸ್ಟೋರಿ ಬಹಳ ವಿಚಿತ್ರವಾಗಿದೆ, ಅಷ್ಟೇ ಇಂಟ್ರೆಸ್ಟಿಂಗ್ ಕೂಡ ಆಗಿದೆ. ಮನುಷ್ಯನ ಬದುಕಲ್ಲಿ ಹೀಗೆಲ್ಲ ಆಗುತ್ತಾ ಅಂತ ಅರಕ್ಷಣ ಅನ್ಸುತ್ತೆ. ಇದು ಯಾವುದೇ ರೀತಿಯ ಸಿನಿಮಾ ಸ್ಟೋರಿಗಿಂತಲೂ ಕೂಡ ಕಡಿಮೆ ಇಲ್ಲ. ಇಲ್ಲೇನಾಗಿದೆ ಅಂದ್ರೆ, ಗಂಡ ನಾಪತ್ತೆಯಾಗಿದ್ದಾನೆ. ಅವರಿಗೋಸ್ಕರ ಹೆಂಡತಿ ಹುಡುಕದೇ ಇರೋ ಜಾಗ ಇಲ್ಲ. ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ರು. ಇಬ್ಬರು ಗಂಡು ಮಕ್ಕಳನ್ನ ಜೊತೆಯಲ್ಲಿಟ್ಕೊಂಡು ಬೀದಿ ಬೀದಿ ತಿರ್ಕಿದ್ದಾರೆ, ಊರೂರು ಅಲ್ದಾಡಿದ್ದಾರೆ. ಎಷ್ಟೋ ಜನ ಸಲಹೆನ ಕೊಟ್ಟಿರ್ತಾರಂತೆ, ಗಂಡ ಬಿಟ್ಟೋಗ್ಬಿಟ್ಟ, ನೀನ್ ಇನ್ನೊಂದು ಮದ್ವೆ ಆಗು, ಆರಾಮಾಗಿರು ಅಂತ, ನಿನ್ನ ಬದುಕು ಬಹಳ ಚೆನ್ನಾಗಿರುತ್ತೆ ಅಂತ. ಆದ್ರೆ ಆ ಮಹಿಳೆ, ನಾನು ಗಂಡ ಬರೋವರೆಗೂ ಕೂಡ ಕಾಯ್ತೀನಿ, ಆದ್ರೆ ನಾನು ಯಾವುದೇ ಮದ್ವೆ ಕೂಡ ಆಗೋದಿಲ್ಲ ಅಂತ ಗಂಡನಿಗೋಸ್ಕರ ಕಾದಿದ್ದಾಳೆ. ಪ್ರತಿ ಕ್ಷಣ ಈಗ ಬರ್ಬೋದು, ನಾಳೆ ಬರ್ಬೋದು ಅಂತ ಕಾಯ್ತಾನೆ ಇರ್ತಾಳೆ. ಆದರೆ ಅಂತಿಮವಾಗಿ ಗಂಡ ಸಿಕ್ಕಿದ್ದಾರೆ. ಅದು ಯಾವ ರೀತಿಯಲ್ಲಿ ಸಿಕ್ಕಿದ್ದಾರೆ ಅಂದ್ರೆ, ಗಂಡಾಗಿ ನಾಪತ್ತೆ ಆಗಿದ್ದ ಗಂಡ ಹೆಣ್ಣಿನ ರೂಪದಲ್ಲಿ ಪರಿವರ್ತನೆಯಾಗಿ ಸಿಕ್ಕಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮದಿಂದಾಗಿ ಅವರ ಗಂಡ ಪತ್ತೆ ಆಗಿ ಬಿಡ್ತಾರೆ. ಗಂಡನ ಈ ಅವತಾರವನ್ನ ನೋಡಿ ಹೆಂಡತಿ ಮೂರ್ಛೆ ಹೋಗಿ ಬಿಟ್ಟಿದ್ದಾರೆ. ರಾಮನಗರದಲ್ಲಿ ನಡೆದಂತಹ ಘಟನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದೆ. ಯಾಕೆ ಸದ್ದು ಮಾಡ್ತಿದೆ ಅಂದ್ರೆ, ಮನುಷ್ಯನ ಬದುಕು ಹೇಗೆಲ್ಲ ಟರ್ನಿಂಗ್ ತಗೊಳ್ತಿದೆ ನೋಡಿ ಅಂತ ಹೇಳಿ. ಸುತ್ತಮುತ್ತ ನಡೀತಿರುವಂತಹ ಇಂತಹ ಘಟನೆಯನ್ನ ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಅದಕ್ಕೋಸ್ಕರ ಈ ಘಟನೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಘಟನೆಯನ್ನ ಏನು ಅಂತ ಗಮನಿಸ್ತಾ ಹೋಗೋಣ. ಈ ವ್ಯಕ್ತಿಯ ಹೆಸರು ಲಕ್ಷ್ಮಣ್ ರಾವ್ ಅಂತ ಹೇಳಿ. ಮೂಲತಃ ಇವರು ರಾಮನಗರದವರು. ಚಿಕನ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಮದುವೆ ಆಗತ್ತೆ, ಮತ್ತೆ ಎರಡು ಗಂಡು ಮಕ್ಕಳು ಸಹ ಆಗತ್ತೆ. ಚಿಕನ್ ಅಂಗಡಿಯಲ್ಲಿ ಕೆಲಸ, ಹೆಂಡತಿ ಮಕ್ಕಳೊಂದಿಗೆ ಆರಾಮವಾಗಿ ಜೀವನವನ್ನ ನಡೆಸ್ತಾ ಇರ್ತಾರೆ. ಅದಾದ ಬಳಿಕ ಭವಿಷ್ಯದಲ್ಲಿ ಉದ್ಧಾರ ಆಗ್ಬೇಕು ಅಂತ ಹೇಳಿ ಅಲ್ಲಿ ಇಲ್ಲಿ ಒಂದಷ್ಟು ಸಾಲ ಮಾಡ್ಕೊಂಡಿದ್ರಂತೆ. ಮಾಡಿರುವಂತಹ ಸಾಲವನ್ನ ತೀರಿಸುವಷ್ಟು ಆದಾಯ ಲಕ್ಷ್ಮಣರಾವ್ ಬಳಿ ಇರ್ಲಿಲ್ವಂತೆ. ಹೀಗಾಗಿ ಸಾಲದಿಂದ ಮನುಷ್ಯ ವಿಪರೀತವಾಗಿ ಜಿಗುಪ್ಸೆಗೆ ಹೋಗ್ಬಿಟ್ಟಿದ್ರಂತೆ. ಹೇಗೆ ಬದುಕನ್ನ ಸಾಗಿಸೋದು, ಹೆಂಡತಿ ಮಕ್ಕಳನ್ನ ಹೇಗೆ ನೋಡ್ಕೊಳ್ಳೋದು ಅನ್ನೋ ರೀತಿಯಲ್ಲಿ ಜಿಗುಪ್ಸೆಗೆ ಹೋಗ್ಬಿಟ್ಟಿದ್ರಂತೆ. ಹೀಗಿರುವಾಗ ಲಕ್ಷ್ಮಣ್ ರಾವ್ ಇದ್ದಕ್ಕಿದ್ದಂತೆ ಮನೆಯಿಂದ ನಾಪತ್ತೆ ಆಗಿ ಬಿಡ್ತಾರೆ. ಮದುವೆಯಾಗಿ ಕೇವಲ ಎರಡು ಎರಡೂವರೆ ವರ್ಷಕ್ಕೆ ಲಕ್ಷ್ಮಣ್ ರಾವ್ ಅವರು ಮನೆಯನ್ನ ಬಿಟ್ಟು ಹೋಗ್ಬಿಡ್ತಾರೆ. ಪತ್ನಿ ಒಂದು ದಿನ ಕಾಯ್ತಾರೆ, ಎರಡು ದಿನ ಕಾಯ್ತಾರೆ, ಯಾವ್ದೋ ಕೆಲ್ಸದ ಮೇಲೆ ಹೋಗಿರ್ಬೇಕು ಅಂತ ಹೇಳಿ. ಅದು ಎಷ್ಟೇ ಕಾದ್ರೂ ಸಹ ಲಕ್ಷ್ಮಣ್ ರಾವ್ ಅವರು ಮತ್ತೆ ವಾಪಸ್ ಬರೋದೇ ಇಲ್ಲ. ಇತ್ತ ಪತ್ನಿಗೆ ಒಂಥರ ತಲೆನೋವಾಗ್ಬಿಡತ್ತೆ, ಎಲ್ಲಿ ಹೋಗ್ಬಿಟ್ರು, ನಾಪತ್ತೆ ಆಗಿದ್ದಾರೆ, ಜೀವಕ್ಕೇನಾದ್ರೂ ಮಾಡ್ಕೊಂಡ್ಬಿಟ್ರಾ ಅಂತ ಹೇಳಿ. ಕೊನೆಗೆ ಸಿಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಐಜೂರು ಪೊಲೀಸ್ ಠಾಣೆಯಲ್ಲಿ ಗಂಡ ನಾಪತ್ತೆಯಾಗಿದ್ದಾರೆಂದು ದೂರನ್ನ ದಾಖಲೆ ಮಾಡ್ತಾರೆ. ಆದ್ರೆ ಪೊಲೀಸರು ಕೂಡ ತುಂಬಾನೇ ಹುಡುಕ್ತಾರೆ, ಬಟ್ ಎಲ್ಲೂ ಪತ್ತೆ ಆಗೋದಿಲ್ಲ. ಎಷ್ಟೋ ಸಮಯದಲ್ಲಿ ನಾಪತ್ತೆಯಾದ ವ್ಯಕ್ತಿ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷಗಳಲ್ಲೂ ಕೂಡ ಸಿಕ್ಕಿದ್ದಿದೆ. ಇತ್ತ ಒಂದು ಕಡೆ ಪೊಲೀಸರು ಕೂಡ ಹುಡುಕಾಟ ಶುರು ಮಾಡ್ತಾರೆ. ಅತ್ತ ಪತ್ನಿ ಮತ್ತು ಮಕ್ಕಳನ್ನು ಕೂಡ ಕರೆಕೊಂಡು ಊರೆಲ್ಲ ಸುತ್ತಾಡ್ತಾರೆ, ಗಂಡನಿಗೋಸ್ಕರ ಹುಡುಕಾಡ್ತಾರೆ. ಅವ್ರ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಹುಡುಕಾಟಲು ಸಹ ಬಹಳ ಪ್ರಯತ್ನ ಪಟ್ಬಿಡ್ತಾರೆ. ಆ ಸಂದರ್ಭದಲ್ಲಿ ತಂದೆ ಮಗಳ ಪರವಾಗಿರ್ತಾರೆ, ಮಗಳಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆಕೆಯ ಬದುಕು ಹೇಗೋ ಸಾಗ್ತಾ ಇತ್ತು. ಗಂಡನ ಬರುವಿಕೆಗಾಗಿ ಕಾಯ್ತಾ ಇರ್ತಾಳೆ. ಹಾಗಾಗಿ ಅಕ್ಕಪಕ್ಕದಲ್ಲಿ ಇರೋರೆಲ್ಲಾರು ಹೇಳಕ್ ಶುರು ಮಾಡ್ತಾರೆ, ಇನ್ನೊಂದು ಮದ್ವೆ ಆಗು, ನಿನ್ನ ಜೀವನಕ್ಕೂ ಕೂಡ ಆಧಾರ ಆಗತ್ತೆ ಅಂತ. ಆದ್ರೆ ಇವಳು ಬಿಲ್ಕುಲ್ ಕೂಡ ಒಪ್ಪೋದಿಲ್ಲ. ಹೀಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಇತ್ತೀಚೆಗೆ ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನೀತು ಅಂತ ಒಬ್ರು ಸ್ಪರ್ಧಿ ಇದ್ರು, ನೀವೆಲ್ಲರೂ ಕೂಡ ಗಮನಿಸಿರ್ತೀರಾ. ನೀತು ಹೊರಗಡೆ ಬಂದ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಅವರು ಓಡಾಡ್ತಾ ಇದ್ರು. ಅವರನ್ನ welcome ಮಾಡೋದಕ್ಕೆ ಸಾಕಷ್ಟು ಮಂಗಳಮುಖಿಯರು ಅವರನ್ನ ನೋಡಿ ಸಂಭ್ರಮಿಸ್ತಾ ಇರ್ತಾರೆ, ಅವ್ರನ್ನ ಮೀಟ್ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಮೈಸೂರಿಗೆ ಹೋದಂತಹ ಸಂದರ್ಭದಲ್ಲಿ ಒಂದಿಷ್ಟು ಮಂಗಳಮುಖಿಯರು ಅವರ ಹತ್ತಿರ ಬಂದಿರ್ತಾರೆ, ಅವ್ರನ್ನ welcome ಮಾಡೋದಕ್ಕೋಸ್ಕರ ಬಂದಿರ್ತಾರೆ. ಆ welcome ಮಾಡುವ ಸಂದರ್ಭದಲ್ಲಿ ಅನೀತು ಯಾವುದೇ ವಿಡಿಯೋವನ್ನ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ರು ಕೂಡ ಆ ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಆ, ಮೈಸೂರಿನಲ್ಲೂ ಕೂಡ ಅವರನ್ನ welcome ಮಾಡಿರುವಂತಹ ವಿಡಿಯೋವನ್ನ ಮಂಗಳಮುಖಿ ಒಬ್ಬರು ಅವರ ಪೇಜ್ ನಲ್ಲಿ ಹಾಕೊಂಡಿರ್ತಾರೆ. ಆ ವಿಡಿಯೋ ಎಲ್ಲಾ ಕಡೆಯಲ್ಲೂ ಕೂಡ ವೈರಲ್ ಆಗಿರತ್ತೆ. ಹೀಗಿರುವಂತಹ ಸಂದರ್ಭದಲ್ಲಿ ಆ ವೈರಲ್ ಆಗಿರುವಂತಹ ರೀಲ್ಸ್ ಅನ್ನ ರಾಮನಗರ ಪೊಲೀಸರು ಗಮನಿಸ್ತಾರೆ. ಆಗ ಅವರಿಗೆ ತಟ್ಟಂತ ಹೊಳೆಯುತ್ತೆ, ನಮ್ಗೊಂದು ನಾಪತ್ತೆಯ ದೂರು ಬಂದಿತ್ತಲ್ಲ, ಆ ನಾಪತ್ತೆ ಆದಂತಹ ವ್ಯಕ್ತಿ ಇವರೇ ಅನ್ನಿಸ್ತಿದ್ಯಲ್ಲ ಅಂತ ಹೇಳಿ ಪೊಲೀಸರು ಗಮನವಿಟ್ಟು ನೋಡ್ತಾರೆ. ಬಲವಾದಂತಹ ಅನುಮಾನ ಶುರುವಾಗತ್ತೆ. ಹಾಗೆ ಕುಟುಂಬಸ್ಥರಿಗೂ ಕೂಡ ತೋರಿಸ್ತಾರೆ, ಇವರೇ ಇರ್ಬೋದಾ ನೋಡಿ ಅಂತ ಹೇಳಿ. ಆಗ ಕುಟುಂಬಸ್ಥರಿಗೂ ಅನ್ಸುತ್ತೆ ಇವರೇ ಇರಬಹುದಲ್ಲ ಅಂತ ಹೇಳಿ. ಗಂಡಾಗಿ ನಾಪತ್ತೆ ಆದಂತಹ ವ್ಯಕ್ತಿ ಹೆಣ್ಣಿನ ರೂಪದಲ್ಲಿ ಆ ವಿಡಿಯೋದಲ್ಲಿ ಪ್ರತ್ಯಕ್ಷ ಆಗಿರ್ತಾರೆ. ಮಂಗಳಮುಖಿಯರ ಗುಂಪಿನಲ್ಲಿ ನೀತುವನ್ನ welcome ಮಾಡೋದಕ್ಕೋಸ್ಕರ ಬಂದಿರ್ತಾರೆ. ಅವರ ಹೆಸರನ್ನ ವಿಜಯಲಕ್ಷ್ಮಿ ಅಂತ ಬದಲಾಯಿಸ್ಕೊಂಡಿರ್ತಾರೆ. ಕುಟುಂಬಸ್ಥರಿಗೆ ಚಿಕ್ಕದಾದಂತಹ ಅನುಮಾನ ಇದ್ರೂ ಕೂಡ ಇವರೇನ ಅಂತ ಒಂಥರ ಕನ್ಫ್ಯೂಸ್ ಆಗ್ತಾರೆ. ಮುಖ ಮಾತ್ರ ಅದೇ ರೀತಿಯಾಗಿ ಇರೋದ್ರಿಂದ ಆ ರೀಲ್ಸ್ ಯಾರು ಅಪ್ಲೋಡ್ ಮಾಡಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅವರಿಂದ ಇವರ ಅಡ್ರೆಸ್ ಅನ್ನ ಪತ್ತೆ ಹಚ್ಚುತ್ತಾರೆ. ನಂತರ ನಾಪತ್ತೆ ಆದಂತಹ ಲಕ್ಷ್ಮಣ್ ರಾವ್ ಅಂದ್ರೆ ವಿಜಯಲಕ್ಷ್ಮಿ ಅಂತ ಹೆಸರನ್ನ ಬದಲಾಯಿಸಿಕೊಂಡಿರುವಂತಹ ಆ ವ್ಯಕ್ತಿಯ ವ್ಯಕ್ತಿಯನ್ನ ಭೇಟಿ ಮಾಡೋದಕ್ಕೋಸ್ಕರ ಪೊಲೀಸರು ಹೋಗ್ತಾರೆ. ಪೊಲೀಸರು ಎಷ್ಟೇ ಕೆದಕಿದ್ರು ಕೂಡ ಅವರು ಲಕ್ಷ್ಮಣ್ ರಾವ್ ಅಂತ ಒಪ್ಕೊಳ್ಳೋಕೆ ರೆಡಿನೇ ಇರೋದಿಲ್ಲ. ನಾನು ವಿಜಯಲಕ್ಷ್ಮಿ ಅಂತಾನೆ ಹೇಳ್ತಾರೆ. ನಾನು ಮಂಗಳಮುಖಿ, ಇವ್ರ ಜೊತೆಲಿದ್ದೀನಿ, ನಾನು ಲಕ್ಷ್ಮಣ್ ರಾವ್ ಅಲ್ಲ ಅಂತ ಹೇಳ್ಬಿಟ್ಟು ಪೊಲೀಸರಿಗೂ ಹೇಳ್ತಾರೆ. ಸ್ವಲ್ಪ ಹೊತ್ತು ಅನುಮಾನದ ದೃಷ್ಟಿಯಲ್ಲಿ ನೋಡಿ, ಸರಿ ನಾವು ತಪ್ಪಾಗಿ ಭಾವಿಸಿದೀವಿ ಅಂತ ಹೇಳಿ ಅವರಿಗೆ ಸಾರಿಯನ್ನ ಕೇಳ್ಕೊಂಡು ಪೊಲೀಸರು ವಾಪಸ್ ಹೋಗೋಕೆ ರೆಡಿ ಆಗ್ತಾರೆ. ವಾಪಸ್ ಬರುವ ಸಂದರ್ಭದಲ್ಲಿ ಪೊಲೀಸರು ತಮ್ಮ ಬುದ್ಧಿಯನ್ನ ಅಲ್ಲಿ ಪ್ರದರ್ಶನ ಮಾಡ್ತಾರೆ. ಜೀಪ್ನಲ್ಲಿ ಕುಳಿತಂತಹ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಸುಮ್ಮನೆ ಕೂಗ್ತಾರಂತೆ, ಲಕ್ಷ್ಮಣ್ ರಾವ್ ಅಂತ ಹೇಳಿ ಕೂಗ್ಬಿಡ್ತಾರೆ. ಆಗ ವಿಜಯಲಕ್ಷ್ಮಿ ರೂಪದಲ್ಲಿರುವಂತಹ ಲಕ್ಷ್ಮಣ್ ರಾವ್ ರಿಯಾಕ್ಟ್ ಮಾಡ್ತಾರೆ, ಹಾ ಅಂತ ರಿಯಾಕ್ಟ್ ಮಾಡ್ತಾರೆ. ಪೊಲೀಸರಿಗೆ ಅವಾಗ ಕನ್ಫರ್ಮ್ ಆಗ್ಬಿಡತ್ತೆ ಇವರೇ ಲಕ್ಷ್ಮಣ್ ರಾವ್ ಅಂತ. ಸೀದಾ ಅವ್ರನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡ್ ಬರ್ತಾರೆ. ಅವರ ಕುಟುಂಬಸ್ಥರನ್ನು ಕೂಡ ಕರೆಸ್ತಾರೆ, ಚರ್ಚೆ ಮಾಡ್ತಾರೆ. ಪತ್ನಿಯನ್ನ ಕೇಳ್ತಾರೆ, ಇವರೇನಾ ನಿನ್ನ ಗಂಡ ಅಂತ ಹೇಳಿ. ಅವರು ಅರಕ್ಷಣ ಮೂರ್ಛೆ ಹೋಗ್ತಾರೆ ಹೆಣ್ಣಿನ ರೂಪದಲ್ಲಿರುವಂತಹ ತನ್ನ ಗಂಡನನ್ನ ನೋಡಿ. ಕೊನೆಯಲ್ಲಿ ಒಪ್ಕೋತಾರೆ. ಕೊನೆಯಲ್ಲಿ ಅವರು ಇವರೇ ನನ್ನ ಗಂಡ ಅಂತ ಹೇಳಿ ಒಪ್ಕೋತಾರೆ. ಅದಾದ ಬಳಿಕ ಲಕ್ಷ್ಮಣ್ ರಾಮ್ ಅವರಿಗೆ ಕೇಳ್ತಾರೆ, ಏನ್ ಕತೆ, ಏನಕ್ಕೋಸ್ಕರ ಈ ನಿರ್ಧಾರಕ್ಕೆ ಬಂದ್ರಿ ಅಂತ. ಅದಕ್ಕೆ ಅವರು ಉತ್ತರ ಕೊಡ್ತಾರೆ, ನನ್ಗೆ ತುಂಬಾ ಸಾಲದ ಹೊರೆ ಜಾಸ್ತಿ ಆಗಿತ್ತು, ಈ ಕಾರಣಕ್ಕಾಗಿ ಜಿಗುಪ್ಸೆ ಆಗಿತ್ತು, ಆಮೇಲೆ ಮಂಗಳಮುಖಿಯರ ಸಂಪರ್ಕಕ್ಕೆ ಬಂದೆ, ಹಾಗಾಗಿ ನಾನು ಮಂಗಳಮುಖಿಯಾಗಿ ಬದಲಾದೆ, ಕಂಪ್ಲೀಟ್ ಆಗಿ ನಾನು ಮಂಗಳಮುಖಿಯಾಗಿದ್ದೇನೆ ಅಂತ ಹೇಳಿ ಒಪ್ಕೊಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ಕುಟುಂಬದ ಜೊತೆ ಹೋಗೋದಿಲ್ಲ, ದಯವಿಟ್ಟು ನನ್ನನ್ನ ನನ್ನ ಪಾಡಿಗೆ ಬಿಟ್ಬಿಡಿ ಅಂತ ಹೇಳ್ತಾರೆ.
ಕೊನೆಯಲ್ಲಿ ಪೊಲೀಸರು ಕೂಡ ಆ ನಾಪತ್ತೆ ಅನ್ನೋ ದೂರ್ನ ಕ್ಲೋಸ್ ಮಾಡಿ ಅವ್ರನ್ನ ಕೊನೆಗೆ ಮಂಗಳಮುಖಿಯರ ಜೊತೆಗೆ ಕಳಿಸ್ಕೊಡ್ತಾರೆ. ಅವರ ಪತ್ನಿ ಕೂಡ ತುಂಬಾನೇ ಗೋಳಾಡ್ತಾರೆ. ಮತ್ತೆ ಅವರ ಅಪ್ಪ ಅವರಿಗೆ ಶಾಪವನ್ನು ಕೂಡ ಹಾಕ್ತಾರೆ, ಈ ಚಂದಕ್ಕೆ ಯಾಕೆ ಮದ್ವೆ ಆಗಿದೆ ನಿಮ್ಗೆ, ಇಬ್ಬರು ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟು ಯಾಕೆ ಅರ್ಧದಲ್ಲಿ ಕೈ ಕಟ್ಟು ಹೋದೆ ಅಂತ ಹೇಳಿ. ಕೊನೆಗೆ ಅವರವರೇ ಮಾತಾಡ್ಕೊಂಡು ಲಕ್ಷ್ಮಣ್ ರಾವ್ ಅವರ ಇಷ್ಟದಂತೆ ಮಂಗಳಮುಖಿಯರ ಜೊತೆಗೆ ಕೂಡ ಕಳ್ಸ್ಕೊಡ್ತಾರೆ. ಕೊನೆಗೆ ಲಕ್ಷ್ಮಣ್ ರಾವ್ ಅವರ ಪತ್ನಿ ಕೊನೆಗೂ ನನ್ ಗಂಡ ಬದುಕಿದಾರಲ್ಲ ಅನ್ನೋ ಖುಷಿಗೋಸ್ಕರ ನಂತರ ತನ್ನ ಮಕ್ಕಳನ್ನು ಕೂಡ ಮನೆಗೆ ಕರ್ಕೊಂಡು ವಾಪಸ್ ಹೋಗ್ತಾರೆ. ಇದಂತೂ ಯಾವುದೇ ಸಿನಿಮಾ ಸ್ಟೋರಿಗಿಂತಲೂ ಕೂಡ ಕಡಿಮೆ ಇಲ್ಲ. Thanks for watching friends.